ಈಗ ಆಗುವಂತ ಅವಕಾಶಗಳ ಇಲ್ಲವೇ ಇಲ್ಲ, ಕಡಿಮೆ ಇದೆ.
ಹಂಗ್ಯಾಕ್ ಬೀಳ್ತೀಯ ಕ್ಯಾಮ್ರಾನ?
ಸೊ ಎಲ್ಲರೂ ಒಗ್ಗಟ್ಟಾಗಿದ್ದೀವಿ, ಅಭ್ಯರ್ಥಿ ಕೂಡ ಒಗ್ಗಟ್ಟಾಗಿದ್ದಾರೆ, ಪಕ್ಷ ಕೂಡ ಅದನ್ನ ಗಂಭೀರವಾಗಿ ಪರಿಗಣಿಸಿದೆ. ಸೊ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ವಿ.
ಮೇಲೆ
ಈ ಸಲ ಗೆಲ್ಲಲಿಕ್ಕೆ ಅವಕಾಶ ಇದೆ ನಮ್ಮ ಕಾಂಗ್ರೆಸ್ಗೆ.
ಸರ್, ಟಿಕೆಟ್ ಯಾವಾಗ ಘೋಷಣೆ ಮಾಡ್ತೀವಿ ಸರ್?
ಅದು ಇನ್ನೂ ಇಲ್ಲ, ಇನ್ನೂ ಚುನಾವಣೆ ಘೋಷಣೆ ಆದ್ಮ್ಯಾಗ ಮಾಡ್ತೀವಿ,
ಚುನಾವಣೆ ಘೋಷಣೆ ಮೇಲೆ ಟಿಕೆಟ್ ಸರ್.
ಅಲ್ಲಿವರೆಗೆ ಸಂಘಟನೆ ನಿರಂತರವಾಗಿ ಜಾರಿ ಇದೆ.
ಸರ್, ಯಾರಾದ್ರೂ ಪಕ್ಷಕ್ಕೆ ಒಳಗೊಡ್ತಾ ಕೊಡ್ತಾರಾ? ನೀವು ತಾವು ಭಾಷಣ ಉದ್ದಕ್ಕೂ ಅದೇ ಮಾತಿತ್ತು ಸರ್, ಬಿಟ್ಟು ಹೋಗ್ರು ಹೋಗ್ಬಿಡ್ರಿ, ಬಿಟ್ಟು ಹೋಗ್ರು ಹೋಗ್ಬಿಡ್ರಿ ಅಂತೇಳಿ.
ಹೌದು, ಕೊನೆಗೆ ಹೋಗೋದು ಬೇಡಲ್ಲ, ಕೊನೆಗೆ ಹೋಗೋದು ಬದಲಾಗಿ ಹಿಂದೆ ಆದಂಥ ಘಟನೆಗಳು ಮತ್ತೆ ಆಗಬಾರ್ದು. ಹಿಂದೆ ನಾವು ಸೋಲಿಕ್ಕೆ ಆಗಿದ್ದೆ ಒಳ ಒಪ್ಪಂದದಿಂದ ಸೋತಿದ್ದೀವಿ, ಮತ್ತೆ ಈಗ ಆಗಬಾರ್ದು ಅನ್ನೋದು ನಮ್ಮ ಉದ್ದೇಶ.
ಏನ್ ಮಾಡ್ತೀವಿ ಸರ್ ಒಳ ಒಪ್ಪಂದ ಹೋಗೋರ್ಗೆ ಏನ್ ಮಾಡ್ಬೇಕು?
ಹೇಳಿದಿಲ್ಲ ಅವ್ರು ಯಾರು ಈಗ ಹೇಳಲಿಕ್ಕೆ ಆಗಲ್ಲ. ಟಿಕೆಟ್ ಘೋಷಣೆ ಆದ್ಮ್ಯಾಗ ಅದೆಲ್ಲ ಪ್ರಾರಂಭ ಆಗೋದು, ಇರ್ತಾರೋ ಹೋಗ್ತಾರ ಅಂತ. ಸೊ ಅಲ್ಲಿ ಅವ್ರಿಗೆ ಕಾದ್ ನೋಡೋಣ ಅಷ್ಟೇ.
ಸರ್, ಈಗ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ಅನ್ನುವಂಥ ಮಾತುಗಳು ಕೇಳಿ ಬರ್ತಾರೆ, ಬಿಜೆಪಿ ಆರೋಪ ಮಾಡ್ತಾರೆ. ಅದರಲ್ಲೂ ಈ ಗಣೇಶ ವಿಸರ್ಜನೆಯಲ್ಲಿ ಬಹಳ ಗೊಂದಲ ಆಗ್ತಾ ಇದೆ ಅಂತ ಹೇಳ್ತಾರೆ. ಹಿಂದೂ ವಿರೋಧಿ
ಏನಿಲ್ಲ, ಎಲ್ಲೋ ಒಂದ್ ಕಡೆ ಆಗಿದ್ದು ಇಡೀ ಹಿಂದೂ ವಿರೋಧಿ ಅಂತ ಹೇಳಲಿಕ್ಕೆ ಆಗೋಲ್ಲ.
ಲೋಗ ಮೇಲೆ ಲೋಗ ಎಲ್ಲ ಹೋತ
ಸೊ ಒಂದು ಘಟನೆ ಆಗಿದೆ ಎಲ್ಲಿ ನಮ್ಮ ನಾಗಮಂಗಲದಲ್ಲಿ.
ಸರ್ ಆಡಿಯೋ ಬರ್ತಿಲ್ಲ.
ಸೊ ಅದ್ರ ಎಲ್ಲ ಕಡೆ ಇಡೀ ರಾಜ್ಯಕ್ಕೆ ದೇಶಕ್ಕೆ ಹೋಲಿಸ್ಲಿಕ್ಕೆ ಆಗೋಲ್ಲ. ಆ ಘಟನೆನೂ ಇದೆ, ಪೊಲೀಸರ ಹ್ಯಾಂಡಲ್ ಮಾಡ್ತಾರೆ.
ಸರ್, ರಾಜ್ಯದಲ್ಲಿ ಪ್ಯಾಲೆಸ್ಟೈನ್ ಧ್ವಜ ಹಾರಿಸುವಂತ ಬಗ್ಗೆ ಹೇಳಿ.
ಅದು ವೈಯಕ್ತಿಕವಾಗಿ ಹಾರಿಸ್ತಾರೆ, ತಾವು ಬಹಳಷ್ಟು ಘಟನೆ ಆಗ್ತಾವ. ಆದ್ರೆ ಪೊಲೀಸರು ಕೇಸ್ ಹಾಕ್ತಾರೆ, ಕೇಸ್ ಕಾನೂನು ನಡೀತಿದೆ. ಅದು ಯಾರು ಹಾರಿಸ್ಬೇಕಂತ ಹೇಳಲ್ಲ, ಯಾರು ಕಿಡಿಗೇಡಿಗಳು ಮಾತಾಡ್ ಮಾಡ್ತಾರ.
ಅದೇ ತಪ್ಪೇನು ಅಂತ ಜಮೀರ್ ಅಹಮದ್ ಅವ್ರು ಹೇಳ್ತಾರೆ. ಆರ್ಸಿದ ತಪ್ಪೇನು ಅಂತ ಜಮೀರ್ ಅಹಮದ್ ಅವರು ಹೇಳ್ತಾ ಇದ್ದಾರೆ.
ಇಲ್ಲ, ಬೇರೆ ದೇಶದ್ದು ಜೆಂಡಾ ಡಿಪೆಂಡ್ ಅಪಾನ್ ಆ ದೇಶ ಸಂಬಂಧ ಹೆಂಗಿರ್ತದೆ ಅದು ಕೂಡ ಬಹಳ ಮುಖ್ಯ. ಒಳ್ಳೆಯ ಸಂಬಂಧ ಇದ್ರೆ ಹಾರಿಸ್ಬೋದು. ಆದ್ರೆ ಉದಾಹರಣೆ ಪಾಕಿಸ್ತಾನ ಜೆಂಡಾ ನಾವು ಹಾರ್ಸಕ್ಕೆಲ್ಲ ವಿರೋಧ ಮಾಡ್ತೀವಿ, ಯಾಕಂದ್ರೆ ಸಂಬಂಧ ಸರಿ ಇಲ್ಲ. ಸೊ ಒಂದ್ ಕಡೆ ಒಳ್ಳೆ ಸಂಬಂಧ ಇದ್ರೆ ಹಾರಿಸ್ಬೋದು, ಹಾರಿಸಬಾರ್ದು ಇಲ್ಲ. ಆದ್ರೆ ನಮ್ಗೆ ವಿರೋಧ ಇರುವಂತ ದೇಶಗಳ ಬಾವುಟ ಹಾರಿಸಿದ್ರೆ ಅದಕ್ಕೆ ವಿರೋಧ ಮಾಡ್ಬೇಕಾಗ್ತದೆ.
SIT ಅಂದ್ರೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಸಮಿತಿ ಅಂತೇಳಿ ಕುಮಾರಸ್ವಾಮಿ ಅವರು ಆರೋಪ ಮಾಡ್ತಾರೆ.
ಹೇಳ್ತಾರೆ, ಹಾಗೆ ಹೇಳ್ತಾರೆ, ಮಾಡೋರು ಮಾಡ್ತಾರ. ಎಸ್ I ಮತ್ತು ಅವ್ರಿದ್ದಾಗ SIT ಇತ್ತಲ್ಲ, ಅವ್ರ ಸರ್ಕಾರ ಇದ್ದಾಗ ಅದೇ SIT, ಅದೇ ಲೋಕಾಯುಕ್ತ ಇತ್ತು. ಸೊ ಈಗೂ ಅದೇ ಇದೆ, ಅವರೇ ಅದೇ ಕಾನೂನು, ಅದೇ ಅಧಿಕಾರಿಗಳ. ಸೊ ಒಂದ್ ಮ್ಯಾಗ ನಂಬಿಕೆ ಇಡಬೇಕಾಗ್ತೈತೆ ನಾವು.
ಓಕೆ.